Hi all, welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ಈಸಿಯಾಗಿ ಹೆಲ್ತಿಯಾಗಿ ಗೋಬಿ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ, ಗೋಬಿ ಮಂಚೂರಿ. ಸೊ ಹೆಂಗೆ ಹೆಲ್ದಿಯಾಗಿ ಅಂತ ಹೇಳಿದ್ರೆ, ನಾನಿಲ್ಲಿ ಯಾವುದೇ ರೀತಿ ಕಾರ್ನ್ಫ್ಲೋರ್ ಆಗಲಿ ಮೈದಾ ಆಗಲಿ ಏನೂ ಯೂಸ್ ಮಾಡಿಲ್ಲ, ಸೋಡಾ ಆಗಲಿ ಏನೂ ಥರನೂ ಯೂಸ್ ಮಾಡಿಲ್ಲ. ಒಂದೇ ಏನು ನೆಗೆಟಿವ್ ಇಂಪ್ಯಾಕ್ಟ್ ಅಂತಂದರೆ ಆಯಿಲಲ್ಲಿ ಡೀಪ್ ಫ್ರೈ ಮಾಡಿರೋದು ಅಷ್ಟೇ, ಬಿಟ್ಟರೆ ಇನ್ನೇನು ಇಲ್ಲ. ದ್ಯಾನ್ ಕಂಪೇರ್ ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ರೋಡ್ ಸೈಡ್ ಸಿಗೋ ಗೋಬಿ ಇಲ್ಲ ಅಂಗಡೀಲಿ ಸಿಗೋ ಗೋಬಿ ಕಂಪೇರ್ ಮಾಡಿದ್ರೆ ಹೆಲ್ದಿ ಅಂತಲೇ ಹೇಳ್ಬೋದು. ಸೊ ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಥರ ಆಗಲಿ, ಇಲ್ಲ ಅಂತಂದರೆ ಯಾವಾಗಲಾದರೂ ಸಂಡೇ ನಾನ್ ವೆಜ್ ತಿನ್ನೋಕ್ಕೆ ಇಷ್ಟ ಆಗಿಲ್ಲ ಅಂತ ಅಂದಾಗಲಾಗಲಿ ಈ ಥರ ಟ್ರೈ ಮಾಡಿ ಚೆನ್ನಾಗಿರುತ್ತೆ. ಸೊ ನಾವು ಸಂಡೇ ಈ ಸಮ್ಮರಲ್ಲಿ ನಾನ್ ವೆಜ್ ಪ್ರಿಫರ್ ಮಾಡೋದಕ್ಕಿಂತ ಈ ಥರ ಏನಾರು ಮಾಡ್ಕೊಳ್ಳೋಣ ಅಂತ ಮಾಡಿದ ವ್ಲಾಗು. ಸೊ ಒಂದು ಕೋಸು ಏನಿರುತ್ತೆ ಅದನ್ನು ಸಣ್ಣದಾಗಿ ಹೆಚ್ ಹೆಚ್ಕೊಳ್ಳಿ. ಮತ್ತು ಕೋಸು ತುಂಬ ಚೆನ್ನಾಗಿ ವಾಶ್ ಮಾಡಿ, because ಸಣ್ಣ ಸಣ್ಣ ಹುಳ ಇರುತ್ತೆ. ಆದರೆ ಬಿಸಿನೀರಲ್ಲೇ ತೊಳೆಯೋಕ್ಕೆ ಟ್ರೈ ಮಾಡಿ, ಸೊ that ಅದೆಲ್ಲ ಹೋಗುತ್ತೇನೆ ಹುಳ ಇದ್ದರೂ. ಸ್ವಲ್ಪ ಅರಿಶಿನ ಹಾಕ್ಕೊಂಡು ತೊಳೆದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಸಣ್ಣ ಕಟ್ ಮಾಡ್ಕೊಳ್ಳಿ. ಟೊಮೆಟೊ, ಕ್ಯಾಪ್ಸಿಕಮ್ಮು ಮತ್ತು ಟೊಮೆಟೊ ಸಾಸು, ಚಿಲ್ಲಿ ಸಾಸು, ಇಷ್ಟೇ ಇಂಗ್ರೀಡಿಯೆಂಟ್ಸ್, ಇನ್ನೇನು ಬೇಡ. ಸೊ ಸ್ವಲ್ಪ ಇದು ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಏನಕ್ಕೆ ಆ್ಯಡ್ ಮಾಡಿದ್ದೀನಿ ಅಂತಂದರೆ ಕ್ರಿಸ್ಪಿಯಾಗಿ ಬರಲಿ ಅಂತ ಅಷ್ಟೇ. ಸೊ ಕಾರ್ನ್ಫ್ಲೋರ್ ಬದಲು ಅಕ್ಕಿ ಹಿಟ್ಟು ಆ್ಯಡ್ ಮಾಡಿದ್ದೀನಿ, ಮೈದಾ ಹಿಟ್ಟು ಬದಲು ಕಡಲೆ ಹಿಟ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಬಜ್ಜಿ ಥರ ಅಂತ ಫೀಲ್ ಆಗುತ್ತೆ, ಬಟ್ ಲಾಸ್ಟಿಗೆ ನಾವೇನೇ ಒಗ್ಗರಣೆ ಕೊಟ್ಟಾಗಲೂ ಚಿಲ್ಲಿ ಸಾಸು ಮತ್ತು ರೆಡ್ ಸಾಸ್ ಎಲ್ಲ ಹಾಕಿದಾಗ, ಕೆಚಪ್ ಎಲ್ಲ ಹಾಕಿದಾಗ ಗೋಬಿ ಟೇಸ್ಟೇ ಬರುತ್ತೆ. ಸೊ ತುಂಬ ಚೆನ್ನಾಗಿತ್ತು, ಒಂದು ಸತಿ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಸೊ ನಾನಿಲ್ಲಿ ಯೂಸ್ ಮಾಡಿರೋದು ಆಶ್ವಿ ಆಶೀರ್ವಾದ ಅವ್ರದ್ದು ಕಡಲೆ ಹಿಟ್ಟು. ಸೊ ಲಮ್ಸ್ ಏನೂ ಇಲ್ದಂಗೆ ಫಸ್ಟು ಕಡಲೆ ಹಿಟ್ಟು ಹಾಕಿದ ತಕ್ಷಣವೇ ನೀರು ಹಾಕಕ್ಕೆ ಹೋಗಬೇಡಿ, because ನಾವು ಕೋಸನ್ನ ವಾಟರಿಂದನೇ ತೊಳೆದಿರ್ತೀವಲ್ಲ, ಅದರಲ್ಲೇ ವಾಟರ್ ಕಂಟೆಂಟ್ ಇರುತ್ತೆ. ಅದರಲ್ಲೇ ಸ್ವಲ್ಪ ಹಂಗೆ ಕಲಿಸ್ಕೊಳ್ಳಿ. ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊಳ್ಳಿ, ಸ್ವಲ್ಪ ಸಾಲ್ಟ್ ಕಲಿಸ್ಕೊಂಡು ಆದಮೇಲೆ ನಿಮಗೆ ಏನಾರ ನೀರು ಬೇಕು ಅಂದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ತೆಳ್ಳಗೆ ನೀರು ನೀರು ಥರ ಆದರೆ ಎಣ್ಣೆಲಿ ಹಾಕಿ ಕರಿಯೋಕ್ಕಾಗಲ್ಲ, ಅದಕ್ಕೋಸ್ಕರ. ಸೊ ಕ್ಲೀನಾಗೆಲ್ಲ ಕಲಸೆಲ್ಲ ಆದಮೇಲೆ ಮ್ಯಾರಿನೇಟ್ ಮಾಡೋಕ್ಕೆ ಬಿಟ್ಬಿಡಿ ಒಂದು ಫೈವ್ ಟೆನ್ ಮಿನಿಟ್ಸು. ಅಷ್ಟೋ ತನಕ ನೀವು ಒಗ್ಗರಣೆಗೆ ಏನೇನು ಬೇಕೋ ಅದನ್ನೆಲ್ಲ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಈರುಳ್ಳಿ, ಆನಿಯನ್ನು, ಕ್ಯಾಪ್ಸಿಕಮ್ ಇಷ್ಟೇ ನಾನು ಯೂಸ್ ಮಾಡ್ಕೊಂಡಿದ್ದು. ಅದನ್ನೆಲ್ಲ ಕಟ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅದು ಮ್ಯಾರಿನೇಟ್ ಆಗುತ್ತೆ. ಸೊ ಕಟ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಸ್ವಲ್ಪ ಎಣ್ಣೆಗೆ ಬಿಸಿ ಆದಮೇಲೆ, ಎಣ್ಣೆ ಇಟ್ಟು ಬಿಸಿ ಎಲ್ಲ ಆದಮೇಲೆ ಫ್ರೈ ಮಾಡ್ಕೊಳ್ಳಿ, ಡೀಪ್ ಫ್ರೈ. ಸ್ಟವ್ನ ಸ್ಲಿಮ್ಮಲ್ಲಿಟ್ಟೆ ಫ್ರೈ ಮಾಡಿ, because ನಾವು ಕಡಲೆ ಹಿಟ್ಟು ಹಾಕಿರೋದ್ರಿಂದ ಜಾಸ್ತಿ ಉರಿ ಕೊಟ್ಬಿಟ್ರೆ ಬೇಗ ಸೀದೋದಂಗೆ ಆಗುತ್ತೆ. ಅದಕ್ಕೋಸ್ಕರ ಸ್ಲಿಮ್ಮಲ್ಲಿಟ್ಟೆ ಬೇಯಿಸ್ಕೊಂಡ್ರೆ ಒಳಗಡೆ ಎಲ್ಲ ಕ್ಲೀನಾಗಿ ಬೇಯುತ್ತೆ. ಸೊ ಅದಾದಮೇಲೆ ಒಗ್ಗರಣೆಗೆ ರೆಡ್ ಸಾಸು ಮತ್ತು ಚಿಲ್ಲಿ ಸಾಸ್ ಯೂಸ್ ಮಾಡಿದ್ದೀನಿ ನಾನಿಲ್ಲಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು ಅಂತ, ಸಖತ್ತಾಗಿ ಬಂದಿತ್ತು. ಸೊ ಎಲ್ಲ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಟೊಮೊಟೊ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಆದಮೇಲೆ ಅದೆಲ್ಲ ಬಾಡಿದೆ ಅಂತ ಗೊತ್ತಾದಮೇಲೆ ಉಪ್ಪು ಅಷ್ಟೇ ಬೇಕು ಅಂದರೆ ಹಾಕ್ಕೊಳ್ಳಿ. ಫಸ್ಟು ನೀವು ನಾವೆಲ್ಲ ಏನು ಫ್ರೈ ಮಾಡ್ಕೊಂಡಿದ್ದೀವಿ ಅದನ್ನು ಒಂದು ಸತಿ ಟೇಸ್ಟ್ ಮಾಡಿ ನೋಡಿ. ಅದರಲ್ಲೇ ಜಾಸ್ತಿ ಉಪ್ಪಿತ್ತು ಅಂದರೆ ಇದಕ್ಕೇನು ಹಾಕೋಕ್ಕೆ ಹೋಗಬೇಡಿ. ಬಟ್ ಲೈಟಾಗಿ ಒಂದು ಟೂ ಒಂದು ಸ್ವಲ್ಪನಾರು ಒಂದು ಚಿಟಿಕೆ ಅಷ್ಟು ಅಂತಾರಲ್ಲ ಅಷ್ಟಾದರೂ ಹಾಕ್ ಹಾಕ್ಕೊಳ್ಳಿ, ಸೊ that ಈರುಳ್ಳಿ ಎಲ್ಲ ಬೇಗ ಬಾಡುತ್ತೆ. ಚಿಲ್ಲಿ ಸಾಸು, ರೆಡ್ ಸಾಸು ಎರಡೂ ಹಾಕಿ ಆದಮೇಲೆ ಗೋಬಿ ಏನು ಫ್ರೈ ಆಗಿರುತ್ತೆ ಅದನ್ನು ಮಿಕ್ಸ್ ಮಾಡಿದ್ರೆ ಸೂಪರ್ ಟೇಸ್ಟಿಯಾಗಿ ಈಸಿ ಪೀಸಿಯಾಗಿ ಗೋಬಿ ರೆಡಿ ಆಗುತ್ತೆ. ಸೊ ಸೈಡ್ ಡಿಶ್ ಆಗಾದರೂ ಯೂಸ್ ಮಾಡ್ಬೋದು, ಇಲ್ಲ ಅಂತ ಅಂದರೆ ಸ್ನ್ಯಾಕ್ಸಿಗಾದ್ರೂ ಯೂಸ್ ಮಾಡ್ಕೊಬೋದು. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡಿಕೊಂಡು ಸಪೋರ್ಟ್ ಮಾಡಿ.
Good afternoon, everyone.
Thank you for watching. Bye bye, take care.